ಹಾಯ್, ಹಲೋ, ನಮಸ್ತೆ. ಬೆಳಗಿನ ಶುಭೋದಯ. ನಾನು ನಿಮ್ಮ ಪ್ರೀತಿಯ ಐಶ್ವರ್ಯ. ಇವತ್ತು ಏನು ಮಾಡೋದು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಇದೇನು ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಇದ್ರ ನೇಮ್ ಬಂದು ಮರಗೆಣಸು. ಮರಗೆಣಸು ಪಲ್ಯ ಅನ್ಬೋದು, ಇಲ್ಲಾಂದರೆ ಸೈಡ್ಗೆ ಏನಾದರೂ ನಾನ್ ವೆಜ್ ಇದ್ದರೆ ಇದಕ್ಕೆ ಕಾಂಬಿನೇಷನ್ ತುಂಬ ಸೂಪರಾಗಿರುತ್ತೆ. ಇದಕ್ಕೆ ಬೇಕಾದಂಥ ಐಟಮ್ಸ್ಗಳ ಆಗಲಿ ವಿಧಾನ ಆಗಲಿ ಇವಾಗ ನಾನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕು ಇದಕ್ಕೆ. ಅದಕ್ಕೆ ಸಾಸಿವೆ, ಜೀರಿಗೆ ಹಾಕಿ ಅದು ಚಟಪಟ ಚಟಪಟ ಅಂದಮೇಲೆ ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪನ್ನು ಹಾಕಬೇಕು. ಇದನ್ನು ಫುಲ್ಲು ಡ್ರೈ ಮಾಡಬೇಕು. ಕ್ಲೀನಾಗಿ ಫುಲ್ಲು ಡ್ರೈ ಮಾಡ್ಕೊಳ್ಳೋಣ. ಡ್ರೈ ಅಂದರೆ ಇದು ಗೋಲ್ಡಿಶನ್ ಕಲರ್ಗೆ ಬರಬೇಕು, ಮತ್ತು ಬರೀ ಹಸಿ ವಾಸನೆ ಅಲ್ಲ, ಇದು ಫುಲ್ಲು ಗೋಲ್ಡಿಶನ್ ಕಲರ್ಗೆ ಬರುವಾಗ ಫುಲ್ಲು ಡ್ರೈ ಮಾಡ್ಕೊಳ್ಳೋಣ. ಈ ಮರಗೆಣಸು ನಾನ್ ವೆಜ್ಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೀನು ಸಾಂಬಾರು, ಚಿಕನ್ ಸಾಂಬಾರು ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಆದರೆ ನಾನಿವತ್ತು ಯಾವುದೇ ನಾನ್ ವೆಜ್ಜಿಗೆ ಟ್ರೈ ಮಾಡ್ತಾಯಿಲ್ಲ, ಬಟ್ ಹಾಗೆಯೇ ಪಲ್ಯ ಮಾಡ್ಕೊಳ್ಳೋಣ ಇವತ್ತಿನ ನಾಷ್ಟಕ್ಕೆ ಅಂತೇಳಿ. ನೋಡಿ, ಮರಗೆಣಸನ್ನ ಕುಕ್ಕರಲ್ಲಿ 3 ವಿಷಿಲ್ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಒಗ್ಗರಣೆ ಎಲ್ಲ ಗೋಲ್ಡಿಶನ್ ಕಲರ್ಗಾಗಿದೆ. ಅದಕ್ಕೆ ಅರಿಶಿನ ಪುಡಿ ಮತ್ತು ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊಂಡಿರೋಣ. ಮತ್ತೆ ಬೇಕಾದರೆ ಹಾಕ್ಕೊಳ್ಳೋಣ. ಈಗ ಲೈಟಾಗಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿಗೋಸ್ಕರ ಲೈಟಾಗಿ ಒಂಚೂರು ಉಪ್ಪು ಹಾಕ್ಕೊಂಡಿದ್ದೀನಿ. ಫುಲ್ಲು ಡ್ರೈ ಆದರೆ ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕ್ಕೊಳ್ಳಿ, ಆಯಿಲ್ ಕಮ್ಮಿ ಆದರೆ ಚೆನ್ನಾಗಿರಲ್ಲ. ಆಮೇಲೆ ಮರಗೆಣಸನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೆಂದಿರಬೇಕು ಅಂದರೆ ಬೇಕಾದ್ರೆ ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಅದನ್ನು ಒಗ್ಗರಣೆ ಹಾಕಿರೋಂತಹ ಬಾಣಲಿಗೆ ಹಾಕಿದ್ದೀನಿ. ಇವಾಗ ಮರಗೆಣಸು ಬೇಯಿಸೋದಕ್ಕೆ ಉಪ್ಪು ಹಾಕಿದೆ, ಬಟ್ ಸಾಲೋದಿಲ್ಲ, ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಕ್ಲೀನಾಗಿ ತಿರ್ಸ್ಕೊಂಡಿದ್ದೀನಿ. ಹೈ ಫ್ಲೇಮಲ್ಲಿ ಯಾವ ಕಾರಣಕ್ಕೂ ಗ್ಯಾಸ್ನ ಆನ್ ಮಾಡ್ಕೋಬೇಡಿ, ಲೋ ಫ್ಲೇಮಲ್ಲಿ ಇರಲಿ, ಯಾಕೆಂದರೆ ತಳ ಸೀದೋಗ್ಬಿಡುತ್ತೆ. ಈ ಥರ ಡ್ರೈಯಾಗಿ ಮಾಡಿಕೊಂಡ್ರೆ ನಾನ್ ವೆಜ್ಜಿಗೆ ತಿನ್ಬೋದು, ಬಟ್ ಡ್ರೈ ಬೇಡ, ಹಸ್ಬೆಂಡ್ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗೊಜ್ಜು ಟೈಪಲ್ಲಿ ಮಾಡ್ಕೊಂಡಿದ್ದೀನಿ. ಅದು ತಣ್ಣಗಾಯಿತು ಅಂದರೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ನೋಡಿ, ಫುಲ್ಲು ಕ್ಲೀನಾಗಿ ತಿರ್ಸ್ಕೊಳ್ತಾ ಇದ್ದೀನಿ. ಹೀಗೆ ತಿರ್ಸ್ಕೊಂಡ ನಂತರ ಲೋ ಫ್ಲೇಮಲ್ಲೇ ಗ್ಯಾಸ್ ಆನ್ ಮಾಡಿಕೊಂಡು ಅದ್ರ ಮುಚ್ಚಳನ ಮುಚ್ಚಿಡಿ.
ಮುಚ್ಚಿದ ತಕ್ಷಣ ನೋಡಿ, ಮುಚ್ಚಿದ ತಕ್ಷಣ ಈ ಥರ ಬಂದಿದೆ. ನಿಜವಾಗ್ಲೂ ಚೆನ್ನಾಗಿತ್ತು. Thank you so much.